ಮಂಗಳೂರು ರೈಲ್ವೆ ನಿಲ್ದಾಣದ ರಸ್ತೆಯಲ್ಲಿ ಇರುವ ಗ್ಲೋಬಲ್ ಮೆಡಿಕಲ್ ವತಿಯಿಂದ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಧ್ವಜಾರೋಹಣವನ್ನು ಕೌನ್ಸಿಲರ್ ಆದ ಅಬ್ದುಲ್ ಲತೀಫ್ ಪಾಂಡೇಶ್ವರ ನೆರವೇರಿಸಿದರು. ಸಿಹಿ ತಿಂಡಿ ವಿತರಿಸುವ ಮೂಲಕ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಹಳ ಶಿಸ್ತು ಮತ್ತು ಸರಳವಾಗಿ ಆಚರಿಸಲಾಯಿತು.
ವಿವಿಧತೆಯಲ್ಲಿ ಏಕತೆ ಹೊಂದಿದ ಭಾರತವು ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗಿ ಸಾಗಲಿ ಎಂದು ಸೇರಿದಂಥ ನನ್ನೆಲ್ಲ ಸಹೋದರ ಸಹೋದರಿಗೆ 78ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳೊಂದಿಗೆ, ಭಾರತವು ಯುವಕರ ಭಾರತ, ಭಾರತವು ವಿದ್ಯಾರ್ಥಿಗಳ ಭಾರತ, ಭಾರತವು ಸರ್ವಧರ್ಮ ಪ್ರೀತಿ ವಿಶ್ವಾಸ ಭಾರತ. ಈ ಭಾರತದಲ್ಲಿ ಹುಟ್ಟಿದಂಥ ನಾವೇ ದೊಡ್ಡ ಭಾಗ್ಯವಂತರ ಹೇಳೋದ್ರೊಂದಿಗೆ ಇವತ್ತು ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ನಮ್ಮ ಸಲೀಂ ಅವರ ನೇತೃತ್ವದಲ್ಲಿ ಈ ಊರಿನ ಅವರ ಫ್ರೆಂಡ್ ಸರ್ಕಲ್ನ ಕರೆದುಕೊಂಡು ಕಾರ್ಯಕ್ರಮ ಮಾಡಿದ್ದಾರೆ. ಖಂಡಿತವಾಗಿಯೂ ಇಲ್ಲಿರುವ ಪ್ರತಿಯೊಬ್ಬರಿಗೆ ಸಂದೇಶ ಅಂದರೆ ನಾವೆಲ್ಲ ಪ್ರೀತಿಯ ಸೌಹಾರ್ದದೊಂದಿಗೆ ಈ ದೇಶ ಸಂವಿಧಾನ ಗೌರವದಲ್ಲಿ ನಾವೆಲ್ಲರೂ ಭಾರತಾಂಬೆ ಮಕ್ಕಳಾಗಿ ಬದುಕು ಅಂತ ಹೇಳಿ ಮಗದೊಮ್ಮೆ ಎಲ್ಲರಿಗೂ 70ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯ ಕೋರ್ತೇನೆ. ಜೈ ಹಿಂದ್, ಜೈ ಭಾರತ್.
ಮುಖ್ಯ ಅತಿಥಿಯಾಗಿ ಎಂಎಸ್ ತಾಹಿರ್, ಶಶಿಧರ್ ಭಟ್, ಅಮಿತ್ ಚೌಹಾನ್, ನೌಷದ್ ಪಾಯಸ್ ಮತ್ತು ಗ್ಲೋಬಲ್ ಮೆಡಿಕಲ್ ಮತ್ತು ಗ್ಲೋಬಲ್ ಪಾಲಿಕ್ಲಿನಿಕಲ್ ಮತ್ತು ಲ್ಯಾಬ್ನ ಮಾಲಕರಾದ ಮಹಮ್ಮದ್ ಸಲೀಂ ಅಡ್ಡೂರು ಉಪಸ್ಥಿತರಿದ್ದರು.
78ನೇ ವರ್ಷದ ಆರ್ಥಿಕ ಶುಭಾಶಯಗಳೊಂದಿಗೆ ಇಂದು ನಮ್ಮ ಈ ರಸ್ತೆಯ ಗ್ಲೋಬಲ್ ಮೆಡಿಕಲ್ ಮತ್ತು ಸೆಕ್ಯೂರಿಟೀಸ್ ನೇತೃತ್ವದಲ್ಲಿ ಮಾಡಿದಂಥ ಈ ಧ್ವಜಾರೋಹಣವು ನಮ್ಮ ಕಾರ್ಪೊರೇಟ್ ಅಬ್ದುಲ್ ಲತೀಫ್ರವರ ಸಹಮತದೊಂದಿಗೆ ಧ್ವಜ ಏರಿಸಲಾಯಿತು. ನಾನು ಮತ್ತೊಮ್ಮೆ ಎಲ್ಲರಿಗೂ ಈ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಧನ್ಯವಾದ.